ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರೀತಿಯ ದೇವರ ಮಕ್ಕಳೇ, ಮನುಷ್ಯನೇ ನೀನು ದೇವರಿಗೋಸ್ಕರ ಬದುಕುವ ಕಾಲವು ಯಾವುದು ಎಂಬುದಾಗಿ ಒಂದು ಅಂಶವನ್ನು ನೋಡಿಕೊಳ್ಳೋಣ. ಮತ್ತೆ ಹೇಳ್ತಾ ಇದ್ದೀನಿ, ಮನುಷ್ಯನೇ ನೀನು ದೇವರಿಗೋಸ್ಕರ ಬದುಕುವಂತ ಕಾಲವು ಯಾವುದು ಎಂಬುದಾಗಿ. ನಾವು ಯಾಕೆ ಈ ಅಂಶವನ್ನು ಆಲೋಚನೆ ಮಾಡಬೇಕು ಅಂತಂದ್ರೆ, ಇವತ್ತಿನ ಪ್ರಪಂಚದ ಪರಿಸ್ಥಿತಿ ನಾವು ಆಲೋಚನೆ ಮಾಡಿ ನೋಡುವಂಥದ್ದಾದ್ರೆ, ಮನುಷ್ಯನು ಶಕ್ತಿ ಇರುವಂತ ಕಾಲ ಒಂದು ಅವನ ಜೀವಿತದಲ್ಲಿ ಮಾಡುವಂತ ಕೆಲಸಗಳಿಗೋಸ್ಕರ ಬದುಕ್ತಾನೆ. ಅಂದ್ರೆ 60 ವರ್ಷದ ಕಾಲದವರೆಗೆ ಗೌರ್ಮೆಂಟ್ಗೆ ಆತನ ಸೇವೆಯನ್ನು ಸಲ್ಲಿಸಿ, 60 ವರ್ಷ ಆದ ನಂತರ ನಿನ್ ಕೆಲಸಕ್ಕೆ ಬರಲ್ಲ ಇನ್ನ ಅಂತ ಹೇಳಿ ಗೌರ್ಮೆಂಟ್ ತೆಗ್ದಾಕುತ್ತೆ. ಅವಾಗ ಆ ತಟ್ಟಾಡುವಂತ ಸಮಯದಲ್ಲಿ ದೇವ್ರಿಗೋಸ್ಕರ ಬದುಕೋದಕ್ಕೆ ಮನುಷ್ಯ ನಮಗ್ ಮನಸ್ಸು ಮಾಡ್ತಾನೆ. ಈ ಕೆಲಸದಲ್ಲಿ ಇಲ್ಲದೆ ಇರುವಂತವರ ವಿಚಾರವನ್ನು ನೋಡುವಂತದ್ದಾದ್ರೆ, ಶಕ್ತಿ ಇರುವಂತ ಕಾಲದವರೆಗೆ ಚೆನ್ನಾಗಿ ದುಡಿತಾರೆ, ಮಕ್ಕಳಿಗೆ ಆಸ್ತಿಯನ್ನ ಮಾಡ್ತಾರೆ, ಮೊಮ್ಮಕ್ಕಳಿಗೆ ಆಸ್ತಿಯನ್ನ ಮಾಡ್ತಾರೆ, ಮಕ್ಕಳನ್ನೆಲ್ಲ ಚೆನ್ನಾಗಿ ಓದಿಸ್ತಾರೆ, ಮದುವೆ ಮಾಡ್ತಾರೆ. ಆ ಮೊಮ್ಮಕ್ಕಳುಗಳಿಗೂ ಕೂಡ ಏನೋ ಒಂದು ಆದಷ್ಟು ಮಟ್ಟಿಗೆ ಕೂಡಿಟ್ಟು ಕೊನೆಯದಾಗಿ ತಟ್ಟಾಡುವಂತ ಸಮಯದಲ್ಲಿ ದೇವ್ರೇ ದೇವ್ರೇ ನನ್ನನ್ನು ಕಾಪಾಡು, ನನಗೆ ಸಹಾಯ ಮಾಡು, ಇಲ್ಲ ನನಗೆ ಶಕ್ತಿ ಇಲ್ಲ, ನನ್ನ ಶರೀರಕ್ಕೆ ಬಲ ಬೇಕು ಎಂಬುದಾಗಿ ಈ ರೀತಿಯಾಗಿ ಕೇಳ್ತಾರೆ. ಈ ರೀತಿಯಾಗಿ ಮಾತನಾಡುವಂಥದ್ದು ಏನಾದರೂ ನ್ಯಾಯವ ಎಂಬುದಾಗಿ ನಾವು ನೋಡುವಂಥದ್ದಾದ್ರೆ, ಎಫೆಸ 2:10 ಸತ್ಕಾರ್ಯಗಳನ್ನು ಮಾಡುವುದಕ್ಕೋಸ್ಕರವೇ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟು ಅಂತ ಹೇಳಿ ಇದೆ. ಎಫೆಸ 1:4 ನಾವು ಪ್ರೀತಿಯಲ್ಲಿ ನಡೆದು ದೇವರ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕು ಅಂತ ಹೇಳಿ ದೇವರು ಜಗದುತ್ಪತ್ತಿಗೆ ಮೊದಲೇ ನಮ್ಮನ್ನು ಆರಿಸಿಕೊಂಡನು ಅಂತ ಹೇಳಿ ಆಯ್ತು. ಅಂದ್ರೆ ದೇವರ ಅನಾದಿ ಸಂಕಲ್ಪ ಇದೆ ನಮ್ಮನ್ನ ಈ ಭೂಮಿ ಮೇಲೆ ಹುಟ್ಟಿಸೋದಕ್ಕೆ. ಆ ರೀತಿಯಾಗಿ ಅನಾದಿ ಸಂಕಲ್ಪದ ಮೇರೆಗೆ ಹುಟ್ಟಿದಂತ ನಾವು ನಮ್ಮ ಸಂಕಲ್ಪಕ್ಕನುಸಾರವಾಗಿ ಈ ಲೋಕವೇ ಸರ್ವಸ್ವ ಅಂತ ಹೇಳಿ ಅಂದುಕೊಂಡು ಮನುಷ್ಯನಿವತ್ತು ಅವನವನ ಮನಸ್ಸಿಗೆ ಬಂದಂತ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತಾ ಜೀವನವನ್ನು ಸಾಗಿಸ್ತಾ ಇದ್ದಾನೆ. ಆದ್ರೆ ದೇವರಿಗೋಸ್ಕರ ಬದುಕುವಂತ ಕಾಲವು ಯಾವುದು ಎಂಬುದಾಗಿ ಅಂದ್ಕೊಂಡಿದ್ದಾರೆ ಅಂದ್ರೆ, ವಯಸ್ಸಾದಂತ ತರುವಾಯವೇ ದೇವರಿಗೋಸ್ಕರ ಬದುಕುವಂಥದ್ದು ಅಂತ ಹೇಳಿ ಮನುಷ್ಯನ್ ತೀರ್ಮಾನ ಮಾಡ್ಕೊಂಡಿದ್ದಾನೆ. ಆದ್ರೆ ಬೈಬಲಲ್ಲಿ ನಿಜವಾಗ್ಲೂ ವಯಸ್ಸಾದ ಮೇಲೇನೆ ದೇವರಿಗೋಸ್ಕರ ಬದುಕಬೇಕು ಎನ್ನುವಂತ ರೀತಿಯಲ್ಲಿ ದೇವರು ಹೇಳಿದಾನ? ಇಲ್ಲ. ಯಾವ ಸಮಯದಲ್ಲಿ ಹೇಳಿದಾನೋ ಒಂದ್ಸಾರಿ ಪ್ರಸಂಗಿ ಗ್ರಂಥ 12ನೇ ಅಧ್ಯಾಯ 1ನೇ ವಚನವನ್ನು ಗಮನಿಸಿ. ಪ್ರಸಂಗಿ ಗ್ರಂಥ 12:1.
ಕಷ್ಟದ ದಿನಗಳು ಸಂತೋಷವಿಲ್ಲವೆಂದು ನೀನು ಹೇಳುವ ವರುಷಗಳು
ಕಷ್ಟದ ದಿನಗಳು ಸಂತೋಷವಿಲ್ಲವೆಂದು ನೀನು ಹೇಳುವ ವರ್ಷಗಳು ಕಷ್ಟದ ದಿನಗಳು ಅಂದ್ರೆ ವೃದ್ಧಾಪ್ಯ ಬಂದ್ರೆ ಶರೀರಕ್ಕೆ ಬಲ ಎನ್ನುವಂಥದ್ದು ಕಡಿಮೆ ಆದ್ರೆ ಕಷ್ಟ. ಯಾಕೆ ಅಂತಂದ್ರೆ ಶರೀರದಲ್ಲಿ ಮನುಷ್ಯನು ವಯಸ್ಸಾದಂತ ಸಮಯದಲ್ಲಿ ಇರುವಂತದ್ದು ಬಹಳ ಮಟ್ಟಿಗೆ ಕಷ್ಟ. ವಯಸ್ಸಾದಂತವರು ಎಷ್ಟೋ ವಯಸ್ಸಾದಂತ ಮನುಷ್ಯರು ಮಾತನಾಡುವಂಥದ್ದು ಏನು ಅಂದ್ರೆ, ದೇವ್ರು ನಮ್ಮನ್ನು ಇನ್ನು ಏನಕ್ಕೋಸ್ಕರ ಬಿಟ್ಕೊಂಡಿದ್ದಾನೆ ಎಂಬುದಾಗಿ ಮಾತಾಡ್ತಿರ್ತಾರೆ. ಏನಕ್ಕೋಸ್ಕರ ಆ ಮಾತನ್ನ ಮಾತಾಡ್ತಾರೆ ಅಂತಂದ್ರೆ, ಅವ್ರಿಗೆ ಅಷ್ಟರ ಮಟ್ಟಿಗೆ ಅವರ ಶರೀರದಲ್ಲಿ ಕಷ್ಟ, ರೋಗಗಳು, ಬಾಧೆಗಳು, ನೋವುಗಳು ಇರುವಂತ ಕಾರಣ. ಆ ರೀತಿಯಾಗಿ ಮನುಷ್ಯನಿಗೆ ಅವನು ಎಂತ ಆರೋಗ್ಯವಾಗಿದ್ರು ಕೂಡ ಮುಪ್ಪಿನಲ್ಲಿ ಆತನಿಗೆ ಕಷ್ಟನ ಅಂತ ಹೇಳಿ ನೋಡುವಾಗ ಸತ್ಯವಾಗೂ ಕಷ್ಟನೇ. ಈಗಿನ ಪರಿಸ್ಥಿತಿನ ನಾವು ಆಲೋಚನೆ ಮಾಡಿ ನೋಡುವಂಥದ್ದಾದ್ರೆ ನಮ್ಗೆ ನಾವು ಮೋಶೆಯನ್ನ ನೆನಪಿಸ್ಕೊಳ್ಬೋದು. ಮೋಶೆಗೆ ವೃದ್ಧಾಪ್ಯದಲ್ಲೂ ಕೂಡ ಅವನಿಗೆ ಕಣ್ಣು ಮುಬ್ಬಾಗಿರ್ಲಿಲ್ಲ ಎಂಬುದಾಗಿ ಈ ಮಾತಿದೆಯಲ್ಲ ಅಂತ. ಆದ್ರೆ ದೇವರು ಮನುಷ್ಯರನ್ನ ಒಂದು ಸಮಯದಲ್ಲಿ ಆತನ ಕೆಲಸವನ್ನು ಮಾಡಿಸೋದಕ್ಕೋಸ್ಕರ ನಿಲ್ಲಿಸಿದರೆ ಆ ರೀತಿಯಾಗಿ ನಡೆದಿದೆ ಒಂದು ಸಮಯದಲ್ಲಿ. ಆದ್ರೆ ಇವತ್ತಿಗೂ ಕೂಡ ನಮ್ಗೆ ಏನಾದ್ರೂ ನಾವು ವೃದ್ಧಾಪ್ಯದಲ್ಲೂ ಕೂಡ ಗಟ್ಟಿಯಾಗಿರ್ತೀವಿ, ಅದಕ್ಕೆ ಆಗಿರುವಂತ ಕಾರಣ ವೃದ್ಧಾಪ್ಯದಲ್ಲಿ ದೇವ್ರ ಕೆಲಸವನ್ನ ಮಾಡೋಣ ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡ್ರೆ ಅದು ತಪ್ಪು. ಯಾಕೆ ಅಂತಂದ್ರೆ ಇವತ್ತಿಗೆ ಆ ರೀತಿಯಾದಂತ ಪರಿಸ್ಥಿತಿ ಇಲ್ಲ. ಮನುಷ್ಯನು ಇವತ್ತು ಕಲಬೆರಕೆಯ ಆಹಾರಗಳನ್ನ ಸೇವಿಸ್ತಾ ಸೇವಿಸ್ತಾ ಆತನು 50 ವರ್ಷ ದಾಟಿದ್ರೆ ಸಾಕು, ಮನುಷ್ಯನು 90 ವರ್ಷದ ವೃದ್ಧನ ಒಂದು ಕಷ್ಟವನ್ನು ಅನುಭವಿಸುವಂತ ಪರಿಸ್ಥಿತಿ ಇವತ್ತಿಗಿದೆ. ಆಗಿರುವಂತ ಕಾರಣ ವೃದ್ಧಾಪ್ಯದಲ್ಲಿ ಏನಾದ್ರೂ ದೇವರ ಸೇವೆ ಮಾಡಕ್ ಆಗುತ್ತಾ ಅಂತಂದ್ರೆ ಸಾಧ್ಯ ಇಲ್ಲ. ಯಾಕಂದ್ರೆ ಕಷ್ಟಗಳು ಇಲ್ಲಿ ಆ ಮಾತಿದೆ ಗಮನಿಸಿ, ಕಷ್ಟವೆಂದು ನೀನು ಹೇಳುವಂತ ದಿನಗಳು,
ಸಂತೋಷವಿಲ್ಲವೆಂದು ನೀನು ಹೇಳುವ ವರ್ಷಗಳು
ಸಂತೋಷ ಇಲ್ಲ ಅಂತ ಹೇಳಿ ಹೇಳುವಂತ ವರ್ಷಗಳು. ವೃದ್ಧಾಪ್ಯದಲ್ಲಿ ಯಾರು ಕೂಡ ಸಂತೋಷವಾಗಿರಲ್ಲ. ಬೇಕಾದಷ್ಟು ಆಸ್ತಿ ಇರ್ಲಿ, ಅಂತಸ್ತಿರ್ಲಿ, ಹಣ ಇರ್ಲಿ, ಎಲ್ಲವೂ ಇರ್ಲಿ, ಏನೇ ಇದ್ರೂನು ನಾನು ನೆಮ್ಮದಿಯಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ ಅಂತ ಹೇಳಿ ಯಾವ ವೃದ್ಧರು ಕೂಡ ಹೇಳೋದಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಸಂತೋಷವಿಲ್ಲ ಅಂತ ಹೇಳಿ ಹೇಳುವಂತ ವರ್ಷಗಳು ಸಮೀಪಿಸುವುದರೊಳಗಾಗಿ ಯೌವನದಲ್ಲಿಯೇ, ಗಮನಿಸಿ, ಯೌವನದಲ್ಲಿಯೇ ನಿನ್ನ ಸೃಷ್ಟಿಕರ್ತನನ್ನ ಸ್ಮರಿಸು.
ಯೌವನದಲ್ಲಿಯೇ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸು.
ಅಂದ್ರೆ ನೀನು ಯೌವನ ಕಾಲದಲ್ಲಿ ದೇವರಿಗೋಸ್ಕರ ಬದುಕಬೇಕು ಅಂತ. ಯೌವನ ಕಾಲದಲ್ಲಿ ಇದ್ದಾಗ್ಲೇನೆ ದೂರ ಹೋಗಿ ಪ್ರಯಾಣ ಮಾಡಿ ಸುವಾರ್ತೆನ ಸಾರ್ಬೋದು. ಯೌವನ ಕಾಲದಲ್ಲಿ ಇದ್ದಾಗಲೇನೆ ಗಟ್ಟಿಯಾಗಿ ಮಾತನಾಡ್ಬೋದು ಸುವಾರ್ತೆ ಸಾರುವುದಕ್ಕೋಸ್ಕರ. ಯೌವನ ಕಾಲದಲ್ಲಿ ಇದ್ದಾಗಲೇ ಯಾವುದೇ ದೇವರ ಕೆಲಸವನ್ನು ಮಾಡ್ಬೋದು. ಒಂದು ವೇಳೆ ದುಡಿದು ಹಣವನ್ನ ಸಂಪಾದನೆ ಮಾಡಿ ಅದರ ಮೂಲಕವಾಗಿ ದೇವರ ಕೆಲಸವನ್ನ ಮಾಡ್ಬೋದು. ಒಂದು ವೇಳೆ ವೃದ್ಧಾಪ್ಯ ಅನ್ನುವಂಥದ್ದು ಬಂತು ಅಂದ್ರೆ ಯಾವುದನ್ನು ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ದೇವರು ಏನ್ ಮಾಡ್ತಾ ಇದ್ದಾನೆ, ನಿನ್ನ ಯೌವನ ಕಾಲದಲ್ಲೇ ನೀನು ದೇವರಿಗೋಸ್ಕರ ಬದುಕು ಎಂಬುದಾಗಿ ದೇವರು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾನೆ. ಆತನ ಈ ಮಾತನ್ನ ಹೇಳಿದ್ದಾನೆ. ಅದಕ್ಕೋಸ್ಕರವೇ ಪ್ರಲಾಪಗಳು 3:27 ಏನಿದೆಯೋ ಗಮನಿಸಿ.
ಯೌವನದಲ್ಲಿ ನೊಗ ಹೊರುವುದು ಮನುಷ್ಯನಿಗೆ ಲೇಸು.
ಯೌವನದಲ್ಲಿ ನೊಗ ಹೊರುವುದು ಮನುಷ್ಯನಿಗೆ ಲೇಸು ಅಂತ ಹೇಳಿದೆ. ಅಂದ್ರೆ ಯೌವನ ಕಾಲದಲ್ಲಿಯೇ ನೊಗ ಹೊರುವಂಥದ್ದು ಮನುಷ್ಯನಿಗೆ ಲೇಸು ಅಂತ ಏನಕ್ಕಿದೆ ಅಂತ ಅಂದ್ರೆ, ವೃದ್ಧಾಪ್ಯ ಬಂದ್ಮೇಲೆ ದೇವರಿಗೋಸ್ಕರ ನೊಗ ಹೊರೋದಕ್ಕಾಗಲ್ಲ, ದೇವರ ಕೆಲಸವನ್ನು ಮಾಡೋದಕ್ಕಾಗಲ್ಲ. ವೃದ್ಧಾಪ್ಯದಲ್ಲಿ ನೀನೇನೋ ದೇವ್ರು ದೇವ್ರು ಅಂತ ಹೇಳಿ ನೀನು ಜಪ ಮಾಡ್ಕೊಂಡ್ ಕೂತ್ಕೊಂಡ್ರೆ ನೀನು ಪರಲೋಕದಲ್ಲಿ ಯಾವ ರೀತಿಯಾದಂಥ ಗಂಟು ಇರುತ್ತೆ ಆಲೋಚನೆ ಮಾಡಿ. ಆಗಿರುವಂತ ಕಾರಣ ದೇವರಿಗೋಸ್ಕರ ಬದುಕುವಂತ ಕಾಲವು ಯೌವನ ಕಾಲ. ಯೌವನದಲ್ಲಿ ನೊಗ ಹೊರುವುದು ಮನುಷ್ಯನಿಗೆ ಲೇಸು ಅಂತ ಹೇಳಿದೆ. ಹಾಗಿರುವಂತ ಕಾರಣ ಯಾವತ್ತೋ ನಾನು ದೇವರಿಗೋಸ್ಕರ ಬದುಕ್ತೀನಿ, ಇನ್ನೂ ಮುಂದೆ ಇದೆ ಟೈಮು, ಆವಾಗ ದೇವರ ಕೆಲಸ ಮಾಡೋಣ ಅಂತ ಹೇಳಿ ಅಂದ್ಕೊಳ್ಳುವಂತ ಮನುಷ್ಯನು ಒಂದು ಚೆನ್ನಾಗಿ ತಿಳ್ಕೋಬೇಕು, ಆತನು ಚಟ್ಟಕ್ಕೆ ಹೋಗುವಂತ ಸಮಯ ಬಂದ್ಬಿಡುತ್ತೆ. ಯಾಕೆಂತಂದ್ರೆ ಯಾಕೋಬನ ಗ್ರಂಥದಲ್ಲಿ ಆ ಮಾತಿದೆ, ನಾಳೆ ಏನಾಗುವುದು ನಿನಗೆ ಗೊತ್ತಿಲ್ಲ ಎಂಬುದಾಗಿ. ಆಗಿರುವಂತ ಕಾರಣ ಜೀವಂತವಾಗಿದ್ದಂತ ಕಾಲದಲ್ಲಿ, ಅದರಲ್ಲೂ ಯೌವನ ಕಾಲದಲ್ಲಿ ಗಟ್ಟಿಮುಟ್ಟಾಗಿ ನಾವು ಓಡಾಡುವಂತ ಸಮಯದಲ್ಲೇನೆ ದೇವರಿಗೋಸ್ಕರ ಬದುಕ್ಬಿಡ್ಬೇಕು, ದೇವರ ಕೆಲಸವನ್ನು ಮಾಡ್ಬಿಡ್ಬೇಕು. 70 ವರ್ಷ ದಾಟ್ತು ಅಂತಂದ್ರೆ ಓಡಾಡಕ್ಕಾಗುತ್ತಾ? ಆಲೋಚನೆ ಮಾಡಿ. ಯಾವಾಗ ನಮ್ಗೆ ಶರೀರಕ್ಕೆ ಬಲ ಬರುತ್ತೋ, ತಲೆಯಲ್ಲಿ ಜ್ಞಾನ ಬರುತ್ತೋ, ಸತ್ಯವೇದವನ್ನು ಅರ್ಥ ಮಾಡಿಕೊಂಡಂತ ನಾವು ಆ ಸಮಯದಲ್ಲಿ ದೇವರಿಗೋಸ್ಕರ ಹೋರಾಡಿ ಬದುಕಬೇಕೇ ಹೊರತು ಮುದುಕರ ರೀತಿಯಲ್ಲಿ ಇದ್ರೆ, ಒಂದ್ ವೇಳೆ ನಾವು ಮುದುಕರಾದ್ರೆ ಯಾವುದನ್ನು ಕೂಡ ಮಾಡೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೋಸ್ಕರವೇ ಯೇಸು ಕ್ರಿಸ್ತನ ಮಾತನ್ನು ಹೇಳ್ತಾನೆ. ಯೋಹಾನ್ ಬರೆದ ಸುವಾರ್ತೆ 21ನೇ ಅಧ್ಯಾಯ 18ನೇ ವಚನವನ್ನು ಗಮನಿಸಿ. ಯೋಹಾನ್ ಸುವಾರ್ತೆ 21:18.
ಅವನಿಗೆ ಯೇಸು, ನನ್ನ ಕುರಿಗಳನ್ನು ಮೇಯಿಸು,
ಅವನಿಗೆ ಯೇಸು, ನನ್ನ ಕುರಿಗಳನ್ನ ಮೇಯಿಸು ಅಂದ್ರೆ ಪೇತ್ರನ ಜೊತೆಯಲ್ಲಿ ಮಾತಾಡ್ತಾ ಇದ್ದಾರೆ.
ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ, ನೀನು ಯೌವನಸ್ಥನಾಗಿದ್ದಾಗ
ನೀನು ಯೌವನಸ್ಥನಾಗಿದ್ದಾಗ ನೀನೇ ನಡುವನ್ನು ಕಟ್ಟಿಕೊಂಡು ಇಷ್ಟ ಬಂದ ಕಡೆಗೆ ತಿರುಗಾಡುತ್ತಿ.
ನೀನೇ ನಡುವನ್ನು ಕಟ್ಟಿಕೊಂಡು ಇಷ್ಟ ಬಂದ ಕಡೆಗೆ ತಿರುಗಾಡುತ್ತಿದ್ದಿ.
ನೀನು ನಿನ್ಗೆ ಯೌವನ ಕಾಲದಲ್ಲಿದ್ದಾಗ ನೀನ್ ನಡುವನ್ನು ಕಟ್ಕೊಂಡು ಏನ್ ಮಾಡ್ತೀಯ? ನಿನ್ಗೆ ಇಷ್ಟ ಬಂದಂತ ಸಮಯದಲ್ಲಿ ಇಷ್ಟ ಬಂದಂತ ಸ್ಥಳಗಳಿಗೆ ಹೋಗ್ತೀಯ. ಮತ್ತೆ ಹೋದ
ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ,
ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ,
ನೀನು ಯೌವನಸ್ಥನಾಗಿದ್ದಾಗ
ನೀನು ಯೌವನಸ್ಥನಾಗಿದ್ದಾಗ ನೀನೇ ನಡುವನ್ನು ಕಟ್ಟಿಕೊಂಡು
ನೀನೇ ನಡುವನ್ನು ಕಟ್ಟಿಕೊಂಡು ಇಷ್ಟ ಬಂದ ಕಡೆಗೆ ತಿರುಗಾಡುತ್ತಿದ್ದಿ.
ಇಷ್ಟ ಬಂದ ಕಡೆಗೆ ತಿರುಗಾಡ್ತಿದ್ದಿ. ನೀನ್ ಯೌವನ ಕಾಲದಲ್ಲಿ ನಡುವನ್ನ ಕಟ್ಟಿಕೊಂಡು ಇಷ್ಟ ಬಂದ ಕಡೆಗೆ ನೀನ್ ತಿರುಗಾಡ್ತಿದ್ದಿ.
ಆದರೆ ನೀನು ಮುದುಕನಾದಾಗ ನಿನ್ನ ಕೈಗಳನ್ನು ಚಾಚುವಿ,
ಆದರೆ ನೀನು ಮುದುಕನಾದಾಗ ನಿನ್ನ ಕೈಗಳನ್ನ ಚಾಚುವಿ,
ಮತ್ತೊಬ್ಬನು ನಿನ್ನ ನಡುವನ್ನು ಕಟ್ಟಿಕೊಂಡು ನಿನಗೆ ಇಷ್ಟವಿಲ್ಲದ ಕಡೆಗೆ ನಿನ್ನನ್ನು ತೆಗೆದುಕೊಂಡು ಹೋಗುವನು ಎಂದು ಹೇಳಿದನು.
ಮತ್ತೊಬ್ಬರು ನಿನ್ನ ನಡುವನ್ನು ಕಟ್ಟಿಕೊಂಡು ನಿನಗೆ ಇಷ್ಟವಿಲ್ಲದ ಕಡೆಗೆ ನಿನ್ನನ್ನು ತೆಗೆದುಕೊಂಡು ಹೋಗುವನು. ಗಮನಿಸಿ, ಅಂದ್ರೆ ದೇವರ ಮಾತುಗಳಲ್ಲಿ ನಾವು ಅರ್ಥ ಮಾಡಿಕೊಳ್ಬೇಕಾಗಿರುವಂತ ಮಾತುಗಳೇನು, ಸತ್ಯವೇನು ಅಂತಂದ್ರೆ, ಮನುಷ್ಯನು ವೃದ್ಧಾಪ್ಯ ಬಂದ ಮೇಲೆ ಆತನು ದೇವರಿಗೋಸ್ಕರ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾವುದೇ ಕೆಲಸವನ್ನು ಮಾಡೋದಕ್ಕಾಗಲ್ಲ. ಒಂದ್ ವೇಳೆ ವೃದ್ಧರು ದುಡಿಯುತ್ತಾರ, 60 ವರ್ಷ ಆದ್ಮೇಲೆ ಏನಕ್ಕೆ ಗೌರ್ಮೆಂಟ್ ನೀನ್ ತೆಗೆದಾಕುತ್ತೆ ಅಂತಂದ್ರೆ, ನಿನ್ ಕೆಲಸ ನಿನ್ ಮೇಲೆ ಇನ್ ಮೇಲೆ ನಿನ್ ಕೈಲಿ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಆಗಿರುವಂತ ಕಾರಣ ನೀನ್ ಮನೆಗೆ ಹೊರಟೋಗು ಅಂತ ಹೇಳಿ ಗೌರ್ಮೆಂಟ್ ಅದಕ್ಕೋಸ್ಕರವೇ ಕಳ್ಸುತ್ತೆ. ಆಗಿರುವಂತ ಕಾರಣ ಯೌವನದಲ್ಲಿ ದೇವರಿಗೋಸ್ಕರ ಬದುಕಬೇಕು. ಯೌವನದಲ್ಲಿ ಯಾವ ಕೆಲಸವನ್ನು ಬೇಕಾದ್ರೂ ಮಾಡ್ಬೋದು, ಆದ್ರೆ ವೃದ್ಧಾಪ್ಯದಲ್ಲಿ ಯಾವ ಕೆಲಸವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದು ದೇವರ ಕೆಲಸ ಆಗಿರ್ಬೋದು, ಈ ಲೋಕದ ಕೆಲಸಗಳಾಗಿರ್ಬೋದು, ಯಾವುದೇ ಆಗಿರ್ಬೋದು. ಮನುಷ್ಯನ ನೆಟ್ಟಗೆ ನಿಂತ್ಕೊಳ್ಳುವಂಥದ್ದೇ ಕಷ್ಟ, ಓಡಾಡುವಂಥದ್ದೇ ಕಷ್ಟ, ಮಾತಾಡುವಂಥದ್ದೇ ಕಷ್ಟ. ಆಗಿರುವಂತ ಕಾರಣ ಯಾಕೆ ಯೇಸು ಕ್ರಿಸ್ತನ ಆತನು ಯೌವನ ಕಾಲದಲ್ಲಿ ಆತನು ಬಲಿಯಾಗ್ಬೇಕು? ಯೌವನ ಕಾಲದಲ್ಲಿ ಯಾಕೆ ಆತನು ಸೇವೆಯನ್ನ ಪ್ರಾರಂಭ ಮಾಡ್ಬೇಕು? 30ನೇ ವರ್ಷದಲ್ಲಿ ಯಾಕೆ ಆತನು ಪ್ರಾರಂಭವನ್ನು ಮಾಡ್ಬೇಕು? ತುಂಬು ಪ್ರಾಯ 30ನೇ ವಯಸ್ಸಿನಲ್ಲಿ ಆಲೋಚನೆ ಮಾಡಿ. ಅಂತ ಒಂದು ಪ್ರಾಯಾವಸ್ಥೆಯಲ್ಲಿ ಆತನು ದೇವರ ಸೇವೆಯನ್ನು ಮಾಡ್ತಾ ಇದ್ದಾನೆ ಅಂದ್ರೆ ಆಲೋಚನೆ ಮಾಡ್ಬೇಕು, ಇದರಲ್ಲಿ ಒಂದು ಪರಮಾರ್ಥ ಇದೆ. ಯಾಕಾತನು ವೃದ್ಧನಾಗುವವರೆಗೂ ಇದ್ದು 60 ವರ್ಷ 70 ವರ್ಷದವರೆಗೂ ಕೂಡ ಆತನು ಈ ಭೂಮಿ ಮೇಲೆ ಇದ್ದು 70ನೇ ವಯಸ್ಸಿನಲ್ಲಿ ಯಾಕೆ ಆತನು ಸೇವೆಯನ್ನ ಸ್ಟಾರ್ಟ್ ಮಾಡಬಾರ್ದಾಗಿತ್ತು? ಅದಾಗ್ತಿರ್ಲಿಲ್ವಾ? ಆಗ್ತಾ ಇತ್ತು. ಆದ್ರೆ ಯಾಕೆ ಅದಾಗಿಲ್ಲ? ಇದ್ರೆಲ್ಲದರಲ್ಲೂ ಕೂಡ ಒಂದು ಪರಮಾರ್ಥ ಇದೆ. ಅದನ್ನ ಅರ್ಥ ಮಾಡಿಕೊಂಡು ನಾವು ಯೌವನ ಕಾಲದಲ್ಲಿ ಅಂದ್ರೆ ನಮಗೆ ಚೆನ್ನಾಗಿ ಓಡಾಡುವಂತ ಶಕ್ತಿ ಇದ್ದಾಗ, ಮಾತಾಡುವಂತ ಶಕ್ತಿ ಇದ್ದಾಗ, ದೇವರಿಗೋಸ್ಕರ ದುಡಿದು ದೇವರಿಗೋಸ್ಕರ ಕೊಡುವಂತ ಒಂದು ಶಕ್ತಿ, ಯಾವ ಲೋಪವೂ ಇಲ್ಲದಂತ ರೀತಿಯಲ್ಲಿ ದೇವರ ಕೆಲಸವನ್ನು ಮಾಡ್ಬೇಕು. ಒಂದ್ ವೇಳೆ ಆ ರೀತಿಯಾಗಿ ಮಾಡ್ಲಿಲ್ವೋ ದೇವ್ರೇನ್ ಮಾಡ್ತಾನೆ, ಶರೀರದ ಮೂಲಕವಾಗಿ ಏನ್ ನಡೆಸಿದಿರ ಅಂತೇಳಿ 2 ಕೊರಿಂಥ 5ನೇ ಅಧ್ಯಾಯ 10ನೇ ವಚನಕ್ಕೆ ಅನುಸಾರವಾಗಿ ಲೆಕ್ಕವನ್ನ ಕೇಳ್ತಾನೆ. ಹಾಗಿರುವಂತ ಕಾರಣ ದೇವರಿಗೋಸ್ಕರ ಬದುಕ್ಬೇಕು. ದೇವರಿಗೋಸ್ಕರ ಬದುಕ್ತಲೇ ಇದ್ರೆ ಮನುಷ್ಯನ ಕೇಡು ಅನ್ನುವಂಥದ್ದು ತಪ್ಪಿದ್ದಲ್ಲ. ಹಾಗಿರುವಂತ ಕಾರಣ ಮನುಷ್ಯನು ದೇವರಿಗೋಸ್ಕರ ಬದುಕುವಂತ ಕಾಲವು ಯಾವುದು ಅಂತ ಹೇಳಿ ಅಂದ್ರೆ ಯೌವನ ಕಾಲವೇ. ಅದು ಶರೀರದಲ್ಲಿ ಶಕ್ತಿ ಇರುವಂತ ಕಾಲದಲ್ಲೇ ದೇವರಿಗೋಸ್ಕರ ಬದುಕಬೇಕೇ ಹೊರತು ಈ ಲೋಕಕ್ಕೋಸ್ಕರವೋ, ನಮ್ಮ ಸ್ವಯಾರ್ಜಿತಕ್ಕೋಸ್ಕರವೋ, ಇಲ್ಲ ನಮ್ಮ ಸ್ವಕಾರ್ಯಗಳಿಗೋಸ್ಕರವೋ ಬದುಕಬಾರ್ದು. ಈ ಲೋಕದ ಹಿಂದೆ ಹೋಗ್ಬಾರ್ದು. ಶರೀರದಲ್ಲಿ ಶಕ್ತಿ ಇದ್ದಾಗ ದೇವರ ಕೆಲಸವನ್ನ ಮಾಡಿ ಆ ಒಂದು ಸಮಯದಲ್ಲೇನೆ ನಾವು ಪರಲೋಕದಲ್ಲಿ ಗಂಟನ್ನು ಸಂಪಾದನೆ ಮಾಡ್ಕೋಬೇಕು. ಇರಬರುವಂತ ಶಕ್ತಿಯನ್ನೆಲ್ಲ ಗೌರ್ಮೆಂಟಿಗೆ ಸೇವೆಯನ್ನ ಸಲ್ಲಿಸಿ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಸಂಪಾದನೆ ಮಾಡೋದಕ್ಕೋಸ್ಕರವ ಎಲ್ಲವನ್ನ ಶಕ್ತಿಯನ್ನ ವ್ಯಯ ಮಾಡಿ ದೇವರು ಈ ಶರೀರವನ್ನ ನನಗೋಸ್ಕರ ಬಳಸ್ರಿ ಅಂತ ಹೇಳಿ ಆತನು ಕೊಟ್ರೆ, ಈ ಕೆಲಸಕ್ಕೆ ಬರದೇ ಇರುವಂತ ಕಾರ್ಯಗಳಿಗೆಲ್ಲ ಬಳಸಿ ನಾವು ಬರೀ ಕೈಯಲ್ಲಿ ದೇವರ ಮುಂದೆ ನಿಂತ್ಕೊಂಡ್ರೆ ದೇವ್ರ ಶಿಕ್ಷೆಯನ್ನ ಕೊಡ್ತಾನೆ ಹೊರತು ಯಾವ ಒಳ್ಳೆ ಪ್ರತಿಫಲವನ್ನ ಕೊಡಲ್ಲ. ಹಾಗಿರುವಂತ ಕಾರಣ 1 ಕೊರಿಂಥ 6ನೇ ಅಧ್ಯಾಯ 20ನೇ ವಚನದಲ್ಲಿ ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು, ನೀವು ನಿಮ್ಮ ಸ್ವಂತ ಸ್ವತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು.
ನೀವು ನಿಮ್ಮ ಸ್ವಂತ ಸೊತ್ತಲ್ಲ, ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ.
ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ ಎಂಬುದಾಗಿದೆ. ರೋಮರ್ 12:1 ಸಜೀವ ಯಜ್ಞವಾಗಿ ಅರ್ಪಿಸ್ರಿ ಅಂತ ಹೇಳಿದೆ. ಅದು ಯೌವನ ಕಾಲದಲ್ಲಿಯೇ ಹೊರತು ವೃದ್ಧಾಪ್ಯದಲ್ಲಿ ಅಲ್ಲ. ಆಗಿರುವಂತ ಕಾರಣ ಯೌವನ ಕಾಲದಲ್ಲಿ ದೇವರಿಗೋಸ್ಕರ ಬದುಕಬೇಕು, ದೇವರ ಸೇವೆಯನ್ನು ಮಾಡ್ಬೇಕು ಎನ್ನುವಂಥದ್ದನ್ನ ಮನಸ್ಸಿನಲ್ಲಿ ಇಟ್ಟುಕೊಂಡು ದೇವರಿಗೋಸ್ಕರ ಬದುಕ್ರಿ, ನಾವು ಕೂಡ ಬದುಕಬೇಕು ಎನ್ನುವಂಥದ್ದನ್ನ ನಾವು ಮಾತನಾಡಿಕೊಳ್ತಾ, ಒಬ್ಬರಿಗೊಬ್ಬರು ಎಚ್ಚರಿಸಿಕೊಳ್ತಾ ಈ ಒಂದು ದೈವ ಸಂದೇಶವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆಯನ್ನು ಮಾಡ್ತೀನಿ.